ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಹದಿನೆಂಟು. ಈ ಶ್ಲೋಕದಲ್ಲಿ ಪರಮಾತ್ಮನು ಮೂರು ಗುಣಗಳುಳ್ಳವರು ಎಲ್ಲಿಗೆ ಮುಟ್ಟುತ್ತಾರೆ ಎಂಬ ವಿಚಾರವನ್ನು ತಿಳಿಸುತ್ತಿದ್ದಾರೆ. ಊರ್ಧ್ವಂಗಚ್ಚಂತಿ ಸತ್ವಸ್ಥ ಮಧ್ಯೇ ತಿಷ್ಠಂತಿ ರಾಜಸಾಃ ಜಘನ್ಯಗುಣವೃತ್ತಿಸ್ಥ ಅಧೋ ಗಚ್ಚಂತಿ ತಾಮಸಾಃ. ಸತ್ವಸ್ಥ ಸತ್ವಗುಣದಲ್ಲಿ ಸ್ಥಿತರಾದ ಪುರುಷರು, ಊರ್ಧ್ವಂ ಸ್ವರ್ಗಾದಿ ಉಚ್ಚ ಲೋಕಗಳಿಗೆ, ಗಚ್ಚಂತಿ ಹೋಗುತ್ತಾರೆ, ರಾಜಸಾಹ ರಜೋಗುಣದಲ್ಲಿ ಸ್ಥಿತರಾದ ಪುರುಷರು, ಮಧ್ಯೆ ಮಧ್ಯದಲ್ಲಿ ಎಂದರೆ ಮನುಷ್ಯಲೋಕದಲ್ಲಿಯೇ, ತಿಷ್ಠಂತಿ ಇರುತ್ತಾರೆ, ಮತ್ತು ಜಘನ್ಯ ಗುಣವೃತ್ತಿಸ್ಥ ತಮೋಗುಣದ ಕಾರ್ಯರೂಪಿ ನಿದ್ರೆ, ಪ್ರಮಾದ ಮತ್ತು ಆಲಸ್ಯಗಳಲ್ಲಿ ಆಲಸ್ಯಾದಿಗಳಲ್ಲಿ ನೆಲೆ ನಿಂತ ತಾಮಸಾಹ ತಾಮಸ ಪುರುಷರು, ಅಧಃ ಅಧೋಗತಿಗೆ ಎಂದರೆ ಕೀಟ, ಪಶು ಮೊದಲಾದ ನೀಚ ಯೋನಿಗಳನ್ನು ಹಾಗೂ ನರಕಗಳನ್ನು ಗಚ್ಚಂತಿ ಪಡೆಯುತ್ತಾರೆ. ಸತ್ವಗುಣದಲ್ಲಿ ಸ್ಥಿತರಾದ ಪುರುಷರು ಸ್ವರ್ಗಾದಿ ಉಚ್ಚ ಲೋಕಗಳಿಗೆ ಹೋಗುತ್ತಾರೆ. ರಜೋಗುಣದಲ್ಲಿ ನೆಲೆಸಿರುವ ರಾಜಸ ಪುರುಷರು ಮಧ್ಯದಲ್ಲಿ ಅರ್ಥಾತ್ ಮನುಷ್ಯ ಲೋಕದಲ್ಲಿಯೇ ಇರುತ್ತಾರೆ ಮತ್ತು ತಮೋಗುಣದ ಕಾರ್ಯರೂಪಿ ನಿದ್ರೆ, ಪ್ರಮಾದ ಮತ್ತು ಆಲಸ್ಯಾದಿಗಳಲ್ಲಿ ನೆಲೆ ನಿಂತ ತಾಮಸ ಪುರುಷರು ಅಧೋಗತಿಗೆ ಅರ್ಥಾತ್ ಕೀಟ, ಪಶು ಮೊದಲಾದ ನೀಚ ಯೋನಿಗಳನ್ನು ಹಾಗೂ ನರಕಗಳನ್ನು ಪಡೆಯುತ್ತಾರೆ. ಡಾರ್ವಿನ್ನನ ವಿಕಾಸವಾದದಲ್ಲಿ ವಿಕಾಸದ ಮೊದಲನೇ ಹಂತದಲ್ಲಿರುವುದು ಸಸ್ಯಗಳು ಮತ್ತು ಪ್ರಾಣಿಗಳೆಂದು, ಮನುಷ್ಯನು ಇವುಗಳಿಗಿಂತ ಹೆಚ್ಚಿದ ಹೆಚ್ಚಿನವನೆಂದು ಹೇಳಿದೆ. ಇದರಲ್ಲಿ ಏನೇನೂ ಸಂಶಯವಿಲ್ಲ. ಮನುಷ್ಯನಿಗಿಂತಲೂ ದೇವತೆಗಳು ಇನ್ನೂ ಹೆಚ್ಚಿನ ಮಟ್ಟದವರೆಂದು ನಮ್ಮ ಶಾಸ್ತ್ರವು ಹೇಳುತ್ತದೆ. ಇಲ್ಲಿ ವಿಕಾಸ ಎಂದರೆ ಮನಸ್ಸಿನಲ್ಲಿ ಅಶಾಂತಿ ಕಡಿಮೆ ಇದ್ದು, ಅನುಭವಗಳ ಪ್ರಜ್ಞೆ ಇದ್ದು, ಹೆಚ್ಚಿನ ಮಟ್ಟದ ಬುದ್ಧಿಯ ತೀಕ್ಷ್ಣತೆ ಇರುವುದು ಎಂದರ್ಥ. ವಿಕಾಸವನ್ನು ಅಳೆಯುವ ಮಾಪನವೇ ಆಯಾ ಉಪಾಧಿಗಳಲ್ಲಿ ಗಳಿಸುವ ಸುಖ ಮತ್ತು ಆನಂದ. ಕಲ್ಲು ಬಂಡೆಗಳಿಗೆ ಪ್ರಪಂಚದ ಪರಿಜ್ಞಾನವಿರುವುದಿಲ್ಲ. ಈ ಉಪಾಧಿಯ ಮೂಲಕ ಜೀವಕ್ಕೆ ಬರುವುದು ಸಸ್ಯಗಳು. ಈ ಉಪಾಧಿಗಳ ಮೂಲಕ ಜೀವವು ಹೆಚ್ಚಿನ ಅಭಿವ್ಯಕ್ತತೆಯನ್ನು ತೋರಿಸುವುದು. ಪ್ರಾಣಿಗಳ ಶರೀರದಲ್ಲಿ ಜೀವವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವ್ಯಕ್ತಗೊಳ್ಳುವುದು. ಪ್ರಾಣಿಗಳಿಗೆ ತಮ್ಮ ಸುತ್ತಮುತ್ತಲಿನ ಪ್ರಪಂಚದ ಜ್ಞಾನವಿದೆ. ಅತ್ಯಂತ ಶ್ರೇಷ್ಠವಾದ ಮನುಷ್ಯ ಶರೀರದಲ್ಲಿ ಜೀವವು ಪೂರ್ಣ ರೀತಿಯಲ್ಲಿ ವ್ಯಕ್ತಗೊಳ್ಳುತ್ತಿರುತ್ತದೆ.
ಮನುಷ್ಯ ಮನುಷ್ಯರೀರವೆಂಬ ಉಪಾಧಿಯಲ್ಲಿ ಮಾತ್ರ ವಿವೇಚನಾ ಶಕ್ತಿಯುಳ್ಳ ಬುದ್ಧಿ ಎಂಬ ಅಂತಃಕರಣವಿರುವುದು. ಆದರೂ ಕೂಡ ಮನುಷ್ಯ ಶರೀರಕ್ಕೂ ಇತಿಮಿತಿಗಳಿವೆ. ಅದು ದೇಶ ಕಾಲ ಪರಿಚ್ಛಿನ್ನವಾದುದು. ಮನುಷ್ಯಗಿನ್ ಮನುಷ್ಯನಿಗಿಂತಲೂ ಹೆಚ್ಚಿನ ಜೀವಿಗಳೆಂದರೆ ದೇವತೆಗಳು. ಹೀಗೆ ವಿಕಾಸದ ಉನ್ನತ ಶಿಖರವನ್ನು ಮುಟ್ಟಿರುವ ಜೀವವು ದೇವತೆಯಾದರೆ, ವಿಕಾಸದ ಮಧ್ಯಮ ಹಂತವನ್ನು ತಲುಪಿದ ಜೀವವು ಮನುಷ್ಯನಾಗುತ್ತದೆ ಮತ್ತು ವಿಕಾಸದ ಕೆಳಗಿನ ಹಂತದಲ್ಲಿರುವ ಜೀವವು ಪ್ರಾಣಿಯಾಗಿರುತ್ತದೆ. ಬ್ರಹ್ಮಾನಂದವನ್ನು ಪಡೆಯಬೇಕಾದರೆ ಈ ಮೂರು ಹಂತಗಳನ್ನು ದಾಟಬೇಕಾಗುತ್ತದೆ. ಅಂದರೆ ಈ ಮೂರೂ ಗುಣಗಳನ್ನು ದಾಟಬೇಕೆಂದು ಅರ್ಥ. ವಿಕಾಸದ ಕೆಳಗಿನ ಹಂತದಲ್ಲಿರುವ ಜೀವಿಗಳಿಗೆ ತಾವು ಕೆಳಗೆ ಬೀಳುವೆಂಬ ಹೆದರಿಕೆಯಿಲ್ಲ. ಅದೇ ರೀತಿ ವಿಕಾಸದ ಉತ್ತುಂಗ ಶಿಖರವನ್ನು ಹೋಗಿ ಮುಟ್ಟಿದ ದಿವ್ಯ ಜೀವಿಗಳಿಗೂ ಕೆಳಗೆ ಬೀಳುವೆಂಬ ಭಯವಿಲ್ಲ. ಆದರೆ ಮಧ್ಯಮ ಹಂತದಲ್ಲಿರುವವರಿಗೆ ಮಾತ್ರ ಕೆಳಗೆ ಬೀಳುವ ಭಯವಿದೆ. ಮಧ್ಯಮ ಹಂತದಲ್ಲಿರುವವನೇ ಮನುಷ್ಯ. ಮನುಷ್ಯನು ತನ್ನ ಸಾಧನೆಯಲ್ಲಿ ಮುಂದುವರಿಯುತ್ತಾ ಹೋಗುವುದಾದರೆ ಅವನು ವಿಕಾಸದ ಉನ್ನತ ಶಿಖರವನ್ನು ಹೋಗಿ ಮುಟ್ಟುತ್ತಾನೆ. ಅದರ ಬದಲು ಮನುಷ್ಯ ಶರೀರದಲ್ಲಿದ್ದು ಪ್ರಾಣಿಗಳಂತೆ ಅವನು ಬದುಕುವುದಾದರೆ ಅವನ ಯಾತ್ರೆಯು ಅಧೋಮುಖವಾಗುತ್ತದೆ. ಇದನ್ನೇ ಇಲ್ಲಿ ಪರಮಾತ್ಮನು ಹೇಳಿರುವುದು. ಸತ್ವಗುಣದವರು ದೇವತೆಗಳ ಲೋಕವನ್ನು ಪಡೆಯುತ್ತಾರೆ, ರಜೋಗುಣದವರು ಮನುಷ್ಯರಾಗಿಯೇ ಹುಟ್ಟುತ್ತಾರೆ, ತಮೋಗುಣದವರು ಪ್ರಾಣಿಗಳಾಗಿ ಜನಿಸುತ್ತಾರೆ ಎಂದು. ಇದರರ್ಥ ಮೂರೂ ಗುಣಗಳು ನಮ್ಮನ್ನು ಕಟ್ಟಿಹಾಕುತ್ತವೆ ಎಂದಂತಾಯಿತು. ಗುಣಗಳಿಂದ ಬಿಡುಗಡೆಯನ್ನು ಪಡೆಯುವುದು ಹೇಗೆ ಅಥವಾ ಸತ್ವಾತೀತನಾಗುವುದು ಹೇಗೆ? ಇಲ್ಲಿಯ ತನಕ ಮೂರು ಗುಣಗಳನ್ನು ಒಂದೊಂದಾಗಿ ಅವುಗಳ ಲಕ್ಷಣಗಳೇನು, ಅವುಗಳ ಫಲಗಳೇನು ಎಂಬುದನ್ನೆಲ್ಲ ಸವಿಸ್ತಾರವಾಗಿ ನೋಡಿದ್ದಾಯಿತು. ಈ ಮೂರು ಗುಣಗಳು ಅಹಂಕಾರಕ್ಕೆ ಮಾತ್ರ, ಆತ್ಮನಿಗಲ್ಲ. ಅಹಂಕಾರಕ್ಕೆ ಎಲ್ಲಿಯ ತನಕ ತನ್ನ ಸ್ವರೂಪ ಜ್ಞಾನವಿರುವುದಿಲ್ಲವೋ ಅಲ್ಲಿಯ ತನಕ ಗುಣಗಳಿಂದ ನಿವೃತ್ತಿ ಖಂಡಿತ ಇಲ್ಲ. ಗುಣಗಳನ್ನು ದಾಟುವುದೆಂದರೆ ಅಹಂಕಾರವು ತನ್ನ ಸ್ವರೂಪ ಜ್ಞಾನವನ್ನು ಪಡೆದುಕೊಳ್ಳುವುದು ಎಂದರ್ಥ. ಉದಾಹರಣೆಗೆ, ಒಬ್ಬ ರೋಗಿಯು ತಲೆನೋವು, ಜ್ವರ ಮತ್ತು ಭೇದಿಯಿಂದ ನರಳುತ್ತಿದ್ದಾನೆ ಎಂದಿಟ್ಟುಕೊಳ್ಳೋಣ. ಇವು ಮೂರು ಅವನ ರೋಗದ ಲಕ್ಷಣಗಳು. ಅವನು ಆರೋಗ್ಯವಂತನಾಗಬೇಕಾದರೆ ಇವು ಮೂರೂ ನಿಲ್ಲಬೇಕು. ಇವು ಮೂರೂ ನಿಂತ ಕೂಡಲೇ ಅವನಿಗೆ ಹಿಂದಿನ ಆರೋಗ್ಯವು ಒಮ್ಮೆಲೇ ಬರುವುದಿಲ್ಲ. ರೋಗದ ಲಕ್ಷಣಗಳು ವಾಸಿಯಾಗಿ ಹಿಂದಿನಂತೆಯೇ ಪುನಃ ಅವನು ಪೂರ್ಣ ಆರೋಗ್ಯವಂತನಾದಾಗ ಮಾತ್ರವೇ ಅವನ ರೋಗವು ಪೂರ್ಣ ವಾಸಿಯಾಯಿತು ಎಂದು ಹೇಳಬೇಕು. ಇದೇ ರೀತಿ ವ್ಯಕ್ತಿಯು ತನ್ನ ಸ್ವರೂಪ ಜ್ಞಾನವನ್ನು ಪಡೆದಾಗ ಮಾತ್ರ ಮೂರೂ ಗುಣಗಳನ್ನು ದಾಟಲು ಸಾಧ್ಯವಾಗುವುದು.